ಓಂ ನಮಃ ಶಿವಾಯ. ವೀಕ್ಷಕರೇ, ಜ್ಯೋತಿಷ್ಯ ಜೈ ಹೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿದಿನವೂ ಒಂದೊಂದು ವಿಶೇಷ ವಿಷಯದ ಬಗ್ಗೆ ತಿಳಿಸ್ತಾ ಇರ್ತೇವೆ. ಇವತ್ತಿನ ವಿಷಯ ಸಾಡೆ ಸಾತಿ. ನೋಡಿ, ಸಾಡೆ ಸಾತಿ ಈಗ ಸದ್ಯ ಕುಂಭ ರಾಶಿಯವರಿಗೆ, ಮೀನ ರಾಶಿಯವರಿಗೆ ಮತ್ತು ಮೇಷ ರಾಶಿಯವರಿಗೆ ನಡೀತಾ ಇದೆ. ಸಾಡೆ ಸಾತಿ ಅಂದ್ರೆ ಎಲ್ಲರಿಗೂ ಅರ್ಥ ಗೊತ್ತಿರುತ್ತೆ. ಸಾಡೆ ಅಂದ್ರೆ ಅರ್ಧ, ಆ ಸಾತಿ ಅಂದ್ರೆ ಏಳು ವರ್ಷ, ಏಳೂವರೆ ವರ್ಷ ಶನಿದೇವರ ಆಟ ಅಂತಂದೇಳಿ ಆಡು ಭಾಷೆಯಲ್ಲಿ ಕರಿತೇವೆ. ಏನಪ್ಪ ಈಗ ಕುಂಭರಾಶಿ ಬಗ್ಗೆ ತಿಳಿಸ್ತಾ ಇದ್ದೇವೆ. ಆ ಕುಂಭರಾಶಿಗೆ ಸಾಡೆ ಸಾತಿ ಏನೇನು ತೊಂದರೆ ಕೊಡುತ್ತೆ ಮತ್ತು ಏನೇನು ಪ್ಲಸ್ ಇದೆ ಕೂಡ ಎಲ್ಲ ಹೇಳ್ತೇವೆ. ಅದಕ್ಕಿಂತ ಮುಂಚೆ ನೋಡಿ, ಸಾಡೆ ಸಾತಿ ಅಂದ್ರೆ ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ಶನಿದೇವರು ಅಂದ್ರೆ ಸಾಕು, ಎಲ್ಲರೂ ಭಯ ಪಡ್ತಾರಲ್ವಾ. ನೋಡಿ, ಈ ಪ್ರಪಂಚದಲ್ಲಿ ಆ ಈ ಯೂನಿವರ್ಸ್ ಅಲ್ಲಿ ಗುರುಗ್ರಹವನ್ನು ಹೊರತುಪಡಿಸಿದರೆ ಗುರುಗ್ರಹ ತುಂಬಾ ದೊಡ್ಡದು. ಅದರ ನೆಕ್ಸ್ಟ್ ಸ್ಥಾನ ಅಂದ್ರೆ ಎರಡನೇ ದೊಡ್ಡ ಗ್ರಹ ಬಂದ್ಬಿಟ್ಟು ಶನಿಗ್ರಹ. ಯೋಚನೆ ಮಾಡಿ, ಹುಣ್ಣಿಮೆ ದಿನ ಚಂದ್ರ ಸಂಪೂರ್ಣವಾಗಿದ್ದಾಗ, ಪೂರ್ಣಚಂದ್ರ ಇರುವಾಗ ಇಡೀ ಸಮುದ್ರವೇ ಅಲೆಗಳು ಅಬ್ಬರ ಹೆಚ್ಚಾಗುತ್ತೆ ಅಲ್ವಾ? ತುಂಬಾ ಅಲೆಗಳು ಮೇಲೆ ಏಳ್ತವೆ ಮೇಲಕ್ಕೆ. ಅಂದ ಮೇಲೆ ಚಂದ್ರನ ಎಫೆಕ್ಟು ಭೂಮಿ ಮೇಲೆ ಎಷ್ಟಿದೆ ನೋಡ್ಕೊಳ್ಳಿ. ಹಾಗೆಯೇ ನಮ್ಮ ದೇಹದಲ್ಲಿಯೂ ಕೂಡ ಎಫೆಕ್ಟ್ ಎಲ್ಲಾ ಗ್ರಹಗಳು ಉಂಟು ಮಾಡ್ತವೆ. ಹಾಗೆಯೇ ಶನಿಗ್ರಹದ ಬಗ್ಗೆ ಏನ್ ಹೇಳ್ತೀನಿ ಅಂದ್ರೆ, ಎರಡನೇ ಅತಿ ದೊಡ್ಡ ಗ್ರಹವಾಗಿರುತ್ತೆ. ಅಂದರೆ ತುಂಬಾ ದೊಡ್ಡ ಎಫೆಕ್ಟ್ ಅನ್ನೇ ನಮ್ಮ ಮೇಲೆ ಮಾಡ್ತಾ ಇರುತ್ತೆ ಶನಿಗ್ರಹ. ನನ್ನನ್ನು ಕೇಳಿದರೆ ಗುರುಗ್ರಹ ಮತ್ತು ಶನಿಗ್ರಹ ಯಾರ್ಯಾರಿಗೆ ಚೆನ್ನಾಗಿರ್ತಾವೋ, ಒಳ್ಳೆ ಆ ಮನೆಯಲ್ಲಿ ಇರ್ತಾವೋ, ಆ ಮನೆ ಅಂತ ಕರಿತೇವೆ ಎಲ್ಲಾ ರಾಶಿಗಳಲ್ಲಿ ಇರೋದನ್ನ, ಹಾಗೂ ಅವರ ಮಿತ್ರ ಸ್ಥಾನದಲ್ಲಿ ಇದ್ದು ಬಿಟ್ರೆ ಅವರ ಬದುಕು ಚೆನ್ನಾಗಿರ್ತದೆ. ಇವೆರಡ ಇವೆರಡರಲ್ಲಿ ಒಂದ್ ಯಾವ್ದಾದ್ರೂ ಕೈ ಕೊಟ್ರೆ ಅವರ ಬದುಕು ಕಷ್ಟಕ್ಕೆ ಒಳಪಡುತ್ತದೆ. ಅದರಲ್ಲೂ ಕೂಡ ಶನಿದೇವರು ಕೈ ಕೊಟ್ಟರೆ ಕಷ್ಟಕ್ಕೆ ಒಳಪಡುತ್ತದೆ.
ಹಿಂದಿನ ಜನ್ಮದಲ್ಲಿ ಮಾಡಿರುವ ಕರ್ಮಗಳು ಮತ್ತು ಈಗಿನ ಜನ್ಮದಲ್ಲಿ ಮಾಡಿರುವ ಕರ್ಮಗಳು ಎರಡನ್ನೂ ಅಳೆದು ತೂಗಿ ಶನಿದೇವರು ಫಲವನ್ನು ಕೊಡ್ತಾನೆ. ನೋಡಿ, ನೀವು ಪಾಪಕರ್ಮಗಳನ್ನು ಮಾಡಿದ್ದರೆ, ಅನ್ಯಾಯವನ್ನು ಮಾಡಿದ್ದರೆ ಶನಿದೇವರು ನಿಮಗೆ ಶಿಕ್ಷೆ ಕೊಡ್ತಾನೆ. ಅದೇ ಪುಣ್ಯದ ಕೆಲಸಗಳನ್ನು ಮಾಡಿದ್ದರೆ, ಆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದರೆ ಶನಿದೇವರು ನಿಮಗೆ ಸದಾ ರಕ್ಷೆಯನ್ನು ಕೊಡ್ತಾನೆ, ಒಳ್ಳೆಯ ಫಲವನ್ನೇ ಕೊಡ್ತಾನೆ. ಶನಿದೇವರ ಹತ್ರ ಇನ್ಫ್ಲೂಯೆನ್ಸು ಇಲ್ಲ, ಅಥವಾ ಯಾರ ಮೇಲೆ ದ್ವೇಷನೂ ಶನಿದೇವರಿಗೆ ಇಲ್ಲ, ಯಾರ ಪರವಾಗಿಯೂ ಇಲ್ಲ, ಅಥವಾ ಯಾರ ವಿರುದ್ಧವಾಗಿಯೂ ದೇ ಶನಿದೇವರು ಇಲ್ಲವೇ ಇಲ್ಲ. ಸಾಕ್ಷಾತ್ ಪರಮಾತ್ಮನನ್ನೂ ಕೂಡ ಶನಿದೇವರು ಕಾಡುತ್ತಾರೆ ಅಂತ ಶಾಸ್ತ್ರ ಹೇಳುತ್ತದೆ, ಕಾಡಿದ್ದಾರೆ ಕೂಡ. ಹ್ಮ್ ಹಾಗೆಯೇ ನೋಡಿ, ಸಾಡೆ ಸಾತಿ ಈಗ ಕುಂಭರಾಶಿಯ ಬಗ್ಗೆ ತಿಳಿಸ್ತೇನೆ. ಕುಂಭರಾಶಿಗೆ ಸಾಡೆ ಸಾತಿಯ ಅಂತ್ಯ ಭಾಗ ಇದೆ. ಆಲ್ರೆಡಿ ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಇದು ಶನಿಗ್ರಹ ಬಂದ್ಬಿಟ್ಟು ಮೀನರಾಶಿ ಪ್ರವೇಶ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಆಲ್ರೆಡಿ ಒಂದು ಆರು ಏಳು ತಿಂಗಳು ಕಳೆದು ಹೋಗಿದೆ. ಎರಡೂವರೆ ವರ್ಷಗಳ ಕಾಲ, ಹೆಚ್ಚು ಕಡಿಮೆ ಎರಡೂವರೆ ವರ್ಷಗಳ ಕಾಲ ಶನಿದೇವರು ಮೀನರಾಶಿಯಲ್ಲಿರ್ತಾರೆ. ಪ್ರತಿ ರಾಶಿಯಲ್ಲಿಯೂ ಅಷ್ಟೇ ಹೆಚ್ಚು ಕಡಿಮೆ ಎರಡೂವರೆ ವರ್ಷ ಇರ್ತಾರೆ. ಅಂದರೆ ಒಂದು ಆರು ಏಳು ತಿಂಗಳು ಆಲ್ರೆಡಿ ಕಳೆದು ಹೋಗಿದೆ ಕುಂಭರಾಶಿಯವರಿಗೆ ಅಂತ್ಯಭಾಗದ ಸಾಡೆ ಸಾತಿ. ಇನ್ನು ಹತ್ತತ್ರ ಒಂದು ಮುಕ್ಕಾಲು ವರ್ಷ ಈ ಸಾಡೆ ಸಾತಿ ಇರ್ತದೆ. ಆ ಎರಡ್ ಸಾವಿರದ ಇಪ್ಪತ್ತೇಳು ಮಧ್ಯಭಾಗದವರೆಗೆ ಹೆಚ್ಚು ಕಡಿಮೆ. ಅಲ್ಲಿವರೆಗೂ ನೀವು ನೋಡಿ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಫಲ ಸಿಗುತ್ತೆ, ಕೆಟ್ಟ ಕೆಲಸ ಹಿಂದೆ ಮಾಡಿದ್ರೆ ಶಿಕ್ಷೆಯೂ ಆಗುತ್ತದೆ. ಏನೇನಪ್ಪಾ ಅಂದ್ರೆ ನೋಡಿ, ದುಡ್ಡಿನ ಖರ್ಚು ಹೆಚ್ಚಾಗಬಹುದು. ಯಾಕಂದ್ರೆ ಎರಡನೇ ಮನೆಯಲ್ಲಿ ಶನಿದೇವರಿರೋದ್ರಿಂದ ಆ ಮನೆಯನ್ನ ಸ್ಟ್ರಕ್ ಮಾಡ್ಬಿಡ್ತಾರೆ. ಆ ಮನೆ ಕೊಡೋ ಫಲವನ್ನ ಅಷ್ಟು ಸುಲಭವಾಗಿ ಕೊಡುವುದಿಲ್ಲ. ನೋಡಿ, ಶನಿದೇವರು ಅಂದ್ರೆ ನಿಧಾನ ಅಂತ ಅರ್ಥ, ನಿಧಾನವಾಗಿ ಕೊಡ್ತಾರೆ. ಶನಿದೇವರು ಒಳ್ಳೇದ್ ಮಾಡಿದ್ರು ಕೂಡ ನಿಧಾನವಾಗಿಯೇ ಒಳ್ಳೇದ್ ಮಾಡ್ತಾರೆ. ಫಾರ್ ಎವರ್, ಜೀವಮಾನವೂ ಕೂಡ ಒಳ್ಳೇದ ಇರ್ತದೆ, ಆ ರೀತಿ ಒಳ್ಳೇದ್ ಮಾಡ್ತಾರೆ. ಹಾಗೆ ನೋಡಿ, ಎರಡನೇ ಮನೆಯಲ್ಲಿದ್ದಾರೆ, ಎರಡನೇ ಮನೆ ಕೊಡುವ ಫಲವನ್ನ ನಿಧಾನ ಮಾಡ್ತಾರೆ, ಅಲ್ಲಿ ಒಂದು ತೊಂದರೆಗೆ ಒಳಪಡ್ತೀರಾ. ಏನೇನಪ್ಪಾ ಅಂದ್ರೆ ದುಡ್ಡು ಕಾಸಿನ ತೊಂದರೆ ಉಂಟಾಗಬಹುದು.
ಎರಡನೇದಾಗಿ ಕುಟುಂಬದಲ್ಲಿ ಕಲಹಗಳು ಉಂಟಾಗಬಹುದು. ನೀವು ಬೇರೆಯವರ ಜೊತೆಗಾಗ್ಲಿ ಅಥವಾ ಬೇರೆಯವರು ನಿಮ್ಗಾಗ್ಲಿ ಆ ಅವಶಬ್ದಗಳನ್ನ ಬಳಸಬಹುದು. ಗಡುಸಾಗಿ ಮಾತಾಡೋದು, ಜೋರ್ ಜೋರಾಗಿ ಮಾತಾಡೋದು, ಅದರಿಂದ ಮನಸ್ಸಿಗೆ ನೋವಾಗೋದು, ಹೀಗೆಲ್ಲ ಉಂಟಾಗಬಹುದು. ಮತ್ತೇನ್ ಮಾಡ್ಬೇಕಪ್ಪ ಇದಕ್ಕೆಲ್ಲ ಅಂತಂದ್ರೆ ನೋಡಿ, ಮೊದ್ಲು ಸಮಾಧಾನದಿಂದಿರಿ, ಆರೋಗ್ಯವನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಇನ್ನು ಒಂದು ಮುಕ್ಕಾಲು ವರ್ಷ ಮಾತ್ರ ಇದು ಇರೋದು ಸಾಡೆ ಸಾತಿ ನಿಮಗೆ. ಆಮೇಲೆ ಶನಿದೇವರೇ ತುಂಬಾ ಒಳ್ಳೇದ್ ಮಾಡ್ಲಿಕ್ಕೆ ಆ ಧೈರ್ಯವನ್ನು ಕೊಡ್ತಾರೆ ಆ ನಂತರ. ಮತ್ತೆ ನಿಮಗೆ ಇದು ಮೈನಸ್ ಹೇಳಿದೆ, ಪ್ಲಸ್ ಏನೇನಾಗ್ಬೋದು ಅಂದ್ರೆ ನೋಡಿ, ನಿಮ್ಮ ತಾಯಿಗೆ ಒಳ್ಳೇದಾಗ್ಬೋದು, ನಿಮ್ಮ ತಾಯಿಗೆ. ಹಾಗೆಯೇ ನಿಮ್ಮ ಕುಟುಂಬದಲ್ಲಿ ಅಕ್ಕ ಅಣ್ಣ, ಏಕಂದ್ರೆ ಹನ್ನೊಂದನೇ ಮನೆಯನ್ನ ಶನಿದೇವರು ನೋಡ್ತಾರೆ, ಎರಡನೇ ಮನೆಯಲ್ಲಿದ್ದು ನಾಲ್ಕನೇ ಮನೆಯನ್ನು ನೋಡ್ತಾರೆ. ಪ್ರಾಯಶಃ ಕೆಲವರಿಗೆ ಯಾರು ಪುಣ್ಯದ ಕೆಲಸಗಳನ್ನು ಮಾಡಿದ್ದೀರೋ ಅವರಿಗೆ ಮನೆಯನ್ನು ಕಟ್ಟುವ ಯೋಗವೂ ಬರಬಹುದು. ನೋಡಿ, ಮನೆಯನ್ನು ಕಟ್ಟಕತ್ತಿದ್ರ ಅಂದ್ಮೇಲೆ ಇಲ್ಲಿ ಆರ್ಥಿಕ ಅಡಚಣೆ ಆಗ್ಲೇಬೇಕು ನಿಮಗೆ. ಹುಟ್ಟೋ ದುಡ್ಡು ಹುಟ್ಟಲ್ಲ, ಅಥವಾ ಬ್ಯಾಂಕ್ನಲ್ಲಿ ಲೋನ್ ಸಿಗಲ್ಲ, ಅಥವಾ ಯಾರಾದ್ರೂ ಲೋನ್ ಕೊಡಲ್ಲ, ಹೀಗೆ ಎಲ್ಲ ಆಗ್ಬಿಡುತ್ತೆ. ಅಥವಾ ಮನೆಯನ್ನು ಕಟ್ಟೋದ ಕಟ್ಟೋಕ್ ಹೋದಾಗ ಪಕ್ಕದ ಮನೆಯವ್ರ ಕೂಡ ಜಗಳ, ಇವೆಲ್ಲ ಆಗಬಹುದು. ಒಂದಕ್ಕೊಂದು ಲಿಂಕ್ ಇದೆ. ಹಾಗೆ ನೋಡಿ, ಮನೆ ಕಟ್ಟ ಯೋಗ, ಯಾರು ಪುಣ್ಯದ ಕೆಲಸಗಳನ್ನು ಹಿಂದೆ ಮಾಡಿದ್ದೀರಾ ಅವರಿಗೆ ಮನೆ ಕಟ್ಟುವ ಯೋಗ ಬರಬಹುದು, ಅವರ ತಾಯಿಗೆ ಒಳ್ಳೇದಾಗಬಹುದು. ಮತ್ತು ಆ ಎಂಟನೇ ಮನೆಯನ್ನು ನೋಡ್ತಾ ಇರ್ತಾರೆ. ಸ್ವಲ್ಪ ನೀವು ಗಾಡಿಗಳಲ್ಲಿ ಹೋಗುವಾಗ, ಆ ಕಾರು ಗಾಡಿ ಏನು ಪ್ರಯಾಣ ಮಾಡ್ತಾ ಇರುವಾಗ ನಿಧಾನವಾಗಿಯೇ ಚಲಿಸಿ, ಯಾಕಂದ್ರೆ ಎಂಟನೇ ಮನೆಯನ್ನು ನೋಡ್ತಾ ಇರ್ತಾರೆ. ಇನ್ನು ಹನ್ನೊಂದನೇ ಮನೆಯನ್ನು ನೋಡ್ತಾ ಇರ್ತಾರೆ. ನೋಡಿ, ಲಾಭ ಏನಾದ್ರೂ ನೀವು ವ್ಯಾಪಾರ ಮಾಡ್ತೀರಾ ಅಂದ್ರೆ ಲಾಭ ಚೆನ್ನಾಗಿಯೇ ಇರ್ತದೆ. ಆ ಲಾಭ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಲಾಭ ಉಂಟಾಗ್ತದೆ. ಎಲ್ಲಿ ನೋಡ್ತಾರೋ ಅಲ್ಲಿ ಒಳ್ಳೇದ್ ಮಾಡ್ತಾರೆ, ಎಲ್ಲಿರ್ತಾರೋ ಅಲ್ಲಿ ತೊಂದರೆಯನ್ನು ಕೊಡ್ತಾರೆ ಶನಿದೇವರು. ಆಯ್ತು, ಹಾಗಾದ್ರೆ ಇವೆಲ್ಲ ತಪ್ಸ್ಕೊಳ್ಳೋದು ಹೇಗೆ, ಏನಾದ್ರೂ ಉಪಾಯ ಇದೆಯಾ ಅಂದ್ರೆ ನೋಡಿ, ಒಂದು ಸಣ್ಣ ಮಟ್ಟಿಗೆ ಪರಿಹಾರ ಮಾಡ್ಕೋಬಹುದೇ ಹೊರತು ದೊಡ್ಡ ಮಟ್ಟಿಗಲ್ಲ. ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನೋಡಿ, ಆ ತುಂಬಾ ದೊಡ್ಡ ತೊಂದರೆ ಆಗೋ ಬದಲು ಸಣ್ಣ ತೊಂದರೆಯಲ್ಲೇ ತಪ್ಸ್ಕೊಂಡು ಹೋಗಬಹುದು ಎಲ್ಲ.
ಆದ್ದರಿಂದ ಈ ಪರಿಹಾರಗಳನ್ನು ತಿಳಿಸ್ತೇನೆ. ಮೀನ ರಾಶಿಯಲ್ಲಿ ಶನಿದೇವರಿದ್ದಾಗ ಹೇಗೆ ಪರಿಹಾರ ಮಾಡ್ಕೋಬೇಕಪ್ಪ ಅಂದ್ರೆ, ದಾನ ಮಾಡೋದ್ರಿಂದ. ಏನ್ ದಾನ ಮಾಡ್ಬೇಕು? ಕಪ್ಪು ಎಳ್ಳನ್ನು ದಾನ ಮಾಡಬೇಕು ನಿರಂತರವಾಗಿ. ಇನ್ನು ಒಂದು ಮುಕ್ಕಾಲು ವರ್ಷಗಳ ಕಾಲ, ಹತ್ತತ್ರ ಎರಡು ವರ್ಷಗಳ ಕಾಲ ಕಪ್ಪು ಎಳ್ಳನ್ನ ದಾನ ಮಾಡ್ತಾ ಇರಿ. ಮತ್ತೆ ಕಪ್ಪು ವಸ್ತ್ರವನ್ನ ನೋಡಿ, ಯಾವ ವಸ್ತ್ರವನ್ನು ಕೊಡ್ತೀರಾ ದಯವಿಟ್ಟು ಚಲೋದೇ ಕೊಡಿ. ಯಾಕೆಂದ್ರೆ ಅವ್ರು ಯಾರು ಅರ್ಚಕರು, ಸ್ವಾಮಿಯರು, ಶಾಸ್ತ್ರಿಗಳು ಯಾರು ಇಸ್ಕೊಂಡಿರ್ತಾರೆ, ಅಥವಾ ಬಡವರಿಗೆ ಕೊಟ್ಟಿದ್ರೆ, ಆ ಅನಾಥಾಶ್ರಮಗಳಿಗೆ ಕೊಟ್ಟಿದ್ರೆ ನೋಡಿ, ಎಲ್ಲದಲ್ಲೂ ಕೊಡಿ. ಭಗವಂತ ಎಲ್ಲ ಕಡೆಯೂ ಇದ್ದಾನೆ. ದೇವರ ಗುಡಿಗೆ ಹೋಗಿ ದೇವರ ಅರ್ಚಕರಿಗೆ ಕೊಡ್ಬೇಕಂತ ಏನಿಲ್ಲ, ಅನಾಥಾಶ್ರಮಗಳಿಗೆ ಬೇಕಾದ್ರೂ ಹೋಗಿ ಕೊಡಿ. ಶನಿದೇವರು ಎಲ್ಲವನ್ನೂ ನೋಡ್ತಾ ಇರ್ತಾರೆ. ಯಾರು ಅಸಹಾಯಕರಿದ್ದಾರೋ, ಬಡವರು, ಕೂಲಿ ಕಾರ್ಮಿಕರು, ವಿಶೇಷ ಚೇತನರು, ಆ ಏನು ಆ ತುಂಬಾ ಅಶಕ್ತರಾಗಿದ್ದಾರೆ, ಅವರಿಗೆಲ್ಲ ನೀವು ದಾನ ಮಾಡ್ಬೋದು. ಕಪ್ಪು ವಸ್ತ್ರವನ್ನಾದ್ರೂ ದಾನ ಮಾಡಿ, ಕಪ್ಪು ಎಳ್ಳನ್ನಾದ್ರೂ ದಾನ ಮಾಡಿ. ದಾನ ಮಾಡುವಾಗ ನೋಡಿ, ಸ್ವಲ್ಪ ದಕ್ಷಿಣೆ ಇಟ್ಟು ದಾನ ಮಾಡಿ. ಸ್ವಲ್ಪ ದಕ್ಷಿಣೆ ಇಟ್ಟು, ನಿಮ್ಮ ಯಥಾಶಕ್ತಿ ಇಷ್ಟೇ ಅಂತ ಹೇಳಲ್ಲ, ಅವ್ರು ಖುಷಿ ಆಗ್ಬೇಕಲ್ವಾ? ಯಾರು ಇಸ್ಕೊಂಡಿದ್ದಾರೆ ಖುಷಿಯಾಗಿ ಒಳ್ಳೇದಾಗ್ಲಪ್ಪ ಅಂತ ಆಶೀರ್ವದಿಸ್ಬೇಕಲ್ಲ. ಅವ್ರು ಖುಷಿ ಆಗ್ಬಿಟ್ರೆ ಸಾಕು, ಶನಿದೇವರು ನಿಮಗೆ ಆಶೀರ್ವಾದ ಮಾಡ್ತಾರೆ. ಇದು ನೆನಪಿರ್ಲಿ ನಿಮಗೆ. ಹಾಗೆಯೇ ಇನ್ನೊಂದು ವಿಷಯ, ಏನಾದ್ರೂ ಊಟಕ್ಕೆ ದಾನ ಮಾಡೋದಾದ್ರೆ ಪುಳಿಯೋಗರೆಯನ್ನ ದಾನ ಮಾಡಿ. ಕಪ್ಪು ಎಳ್ಳು, ಕಪ್ಪು ವಸ್ತ್ರ, ಸಾಧ್ಯವಾದರೆ ಪುಳಿಯೋಗರೆಯನ್ನು ದಾನ ಮಾಡಿ. ಇಷ್ಟು ಮಾಡೋದು ದಾನದಿಂದ. ಮತ್ತು ಧ್ಯಾನ ಮಾಡೋದಾದ್ರೆ ನೋಡಿ, ಆ ಓಂ ಶಂ ಶನೇಶ್ಚರಾಯ ನಮಃ ಅಂತ ಧ್ಯಾನ ಮಾಡಿ. ಎರಡು ವರ್ಷವೂ ಪೂರ್ತಿ ಧ್ಯಾನ ಮಾಡಿ. ಇದರಿಂದ ನಿಮ್ಮ ತೊಂದರೆಗಳನ್ನ ಸ್ವಲ್ಪ ಮಟ್ಟಿಗೆ ತಗ್ಗಿಸಿಕೊಳ್ಳಬಹುದು. ಇನ್ನು ದೇವಾಲಯಗಳಿಗೆ ಹೋಗ್ತೀನಿ ಅನ್ನೋದಾದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಾಯಂಕಾಲ, ಶನಿವಾರ ಸಾಯಂಕಾಲ ನಂತರ ಹೋಗಿ ಒಳ್ಳೇದಾಗ್ತದೆ. ಮತ್ತು ಅಷ್ಟೇ ಅಲ್ಲ, ಶಿವನ ದೇವಸ್ಥಾನಕ್ಕೆ ನೋಡಿ, ಶನಿದೇವರಂದ್ರೆ ಆಂಜನೇಯ ಮಾತ್ರ ನಡ್ಕೋಬೇಕಂತ ಏನಿಲ್ಲ, ಶಿವನಿಗೆ ನಡ್ಕೊಂಡ್ರು ಕೂಡ ಶನಿದೇವರು ಒಳ್ಳೇದ್ ಮಾಡ್ತಾರೆ. ಸೋಮವಾರವಾದ್ರೂ ಹೋಗಿ, ಶನಿವಾರವಾದ್ರೂ ಹೋಗಿ, ಅಥವಾ ದಿನವೂ ಹೋಗಿ ಶಿವಾಲಯಕ್ಕೂ ಕೂಡ ಹೋಗೋದ್ರಿಂದ, ಮತ್ತು ಸಾಧ್ಯವಾದ್ರೆ ಶಿವಾಷ್ಟೋತ್ತರವನ್ನಾಗಲಿ ಅಥವಾ ಶಿವನಾಮವನ್ನು ಜಪಿಸೋದ್ರಿಂದ, ಶಿವ ಸಹಸ್ರನಾಮಾವಳಿಯನ್ನು ಜಪಿಸುವುದರಿಂದ ನೀವು ಶನಿದೇವರ ಕೃಪೆಗೆ ಪಾತ್ರರಾಗಬಹುದು.
ಇಷ್ಟು ಕುಂಭ ರಾಶಿಗೆ ನಾವು ತಿಳಿಸ್ತೇವೆ. ಇನ್ನು ಏನಾದ್ರೂ ಏನಾದ್ರೂ ನಿಮಗೆ ಸಲಹೆ ಬೇಕಾದರೆ ನೀವು ನಮಗೇ ಕರೆ ಮಾಡಬಹುದು. ನೋಡಿ ವೀಕ್ಷಕರೇ, ವಾಮಾಚಾರಕ್ಕೆ ಒಳಪಟ್ಟವರು, ಭಾನಾಮತಿ, ದೃಷ್ಟಿದೋಷಗಳು, ಪ್ರಯೋಗ ದೋಷಗಳಿಗೆ ಒಳಪಟ್ಟವರು ಸಾಕಷ್ಟು ಜನ ನಮಗೆ ಕರೆ ಮಾಡ್ತಾ ಇದ್ದಾರೆ. ನಾವು ಹೇಳಿರುವ ಒಂದು ಸಲಹೆಗಳನ್ನ, ಆಚರಣೆಗಳನ್ನ ಮಾಡಿ ಅವರು ತಮ್ಮ ತೊಂದರೆಯನ್ನು ನಿವಾರಿಸಿಕೊಂಡಿದ್ದಾರೆ. ಹಾಗೆ ನಮಗೆ ಕರೆ ಮಾಡಿ ಕೂಡ ತಿಳಿಸ್ತಾ ಇದ್ದಾರೆ ಒಳ್ಳೇದಾಗಿದೆ ಅಂತ. ನೀವು ಕೂಡ ಕರೆ ಮಾಡಬಹುದು. ನಮ್ಮ ನಂಬರ್ ಕೆಳಗೆ ಡಿಸ್ಪ್ಲೇ ಆಗಿದೆ. ಶುಭವಾಗಲಿ.